ನೌಕರರಿಗೆ ಮಹತ್ವದ ಮಾಹಿತಿ ಇದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಬಂದಾಗಿದೆ. ಏನಂದರೆ, ರಾಜ್ಯದ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸ್ಟೇಟ್ ಗೌರ್ಮೆಂಟ್ ಏನು ಎಂಪ್ಲಾಯೀಸ್ಗಳಿಗೆ 7ನೇ ವೇತನ ಆಯೋಗದ ವರದಿ ನೀಡಿದ 30 ಶಿಫಾರಸುಗಳೇನು, ಸಂಬಳದ ಜೊತೆ ಏನೆಲ್ಲ ಸಿಗಲಿದೆ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಮರಿಬೇಡಿ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಆಗಲಿದೆ ರಾಜ್ಯ ಸರ್ಕಾರಿ ನೌಕರರ ಪಾಲಿಗೆ ಎಂಬುದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ, ರಾಜ್ಯದಲ್ಲಿ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ 7ನೇ ವೇತನ ಆಯೋಗದ ವರದಿ ನೀಡಿದೆ ಈಗಾಗಲೇ ವೇತನ ಆಯೋಗ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ವೇತನ ಆಯೋಗದ ವರದಿ ಸ್ವೀಕರಿಸಿದ ನಂತರ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿರುವಂಥ ಭರವಸೆಗಳೇನಿದ್ದಾವೆ, ರಾಜ್ಯದಲ್ಲಿ 30 ಪ್ರಮುಖ ಶಿಫಾರಸುಗಳು ಏನಿದ್ದಾವೆ ವೇತನ ಆಯೋಗದ ಅಡಿಯಲ್ಲಿ ಮತ್ತು ಸಂಬಳದ ಜೊತೆಯಲ್ಲಿ ಏನೆಲ್ಲ ಹೆಚ್ಚಳವಾಗಲಿದೆ ರಾಜ್ಯ ಸರ್ಕಾರಿ ನೌಕರರ ವೇತನದ ಜೊತೆಗಾಗಿ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಾಹಿತಿ ನೋಡ್ತಾ ಇರೋರೆಲ್ಲರೂ ಸಹ ಲೈಕ್ ಮಾಡೋದನ್ನು ಮರಿಬೇಡಿ. ಸೆವೆಂತ್ ಪೇ ಕಮಿಷನ್ ಸುಮಾರು ಎಷ್ಟು 30 ವಿವಿಧ ನೋಡ್ತಾ ಇದ್ರೆ ಇಲ್ಲಿ ಸುಮಾರು 30 ವಿವಿಧ ಇಲ್ಲಿ ಶಿಫಾರಸುಗಳನ್ನು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾಗಿ ಇದು ಜಾರಿಗೆ ಬಂದಿದ್ದೇ ಆದರೆ ನೌಕರರಿಗೆ ಏನು ಅವರ ಜೀವನ ಮಟ್ಟವು ಏರಿಕೆ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ರಾಜ್ಯದಲ್ಲಿ ಜನಗಣನೆ ನಡೀತಾ ಇದೆ. ರಾಜ್ಯ ವೇತನ ಆಯೋಗ ಈಗಾಗಲೇ ವರದಿ ನೀಡಿದೆ. ವರದಿ ನೀಡಿದ ಬೆನ್ನಲ್ಲೇ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ CM ಸಿದ್ದರಾಮಯ್ಯವರು ಸರ್ಕಾರಿ ನೌಕರರಿಗೆ ಯೋಗ್ಯವಾದಂಥ ಫಿಟ್ಮೆಂಟ್ ಅನ್ನು ನೀಡ್ತೀವಿ, ರಾಜ್ಯದ ನೌಕರರು ಯಾವುದೇ ರೀತಿಯಂತಹ ಒಂದು ಕೋಪಗೊಳ್ಳಬಾರದು, ರಾಜ್ಯದ ಸರ್ಕಾರ ನಿಮ್ಮ ಜೊತೆಗಿರಿದೆ. ಹಾಗಿದ್ದಲ್ಲಿ ರಾಜ್ಯದಲ್ಲಿ ನೌಕರರಿಗೆ ಆಗುವಂಥ ಅನುಕೂಲಗಳು ಏನಿದ್ದಾವೆ, 30 ಪ್ರಮುಖ ಅಂಶಗಳೇನಿದ್ದಾವೆ, ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ಹೇಳ್ತಾ ಇರುವಂಥ ವಿಚಾರವೇನಿದೆ, ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಮಾಹಿತಿ ಬಿಡುಗಡೆಗೊಳಿಸಲಾಗಿದೆ ರಾಜ್ಯದ ಸರ್ಕಾರದ ವತಿಯಿಂದ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ, ಪ್ರಮುಖವಾದಂಥ ಅಪ್ಡೇಟ್ಸ್ಗಳ ಬಗ್ಗೆ ನಾವು ತಿಳಿದುಕೋತಾ ಹೋಗೋಣ. ದಯವಿಟ್ಟು ಲೈಕ್ ಮಾಡಿ ಮಾಹಿತಿಯನ್ನು ಸಂಪೂರ್ಣವಾಗಿ. ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಹೊಸ ಅಪ್ಡೇಟ್ಗಳಿದ್ದಾವೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತಾ ಈ ಒಂದು ಕೆಲವೊಂದಿಷ್ಟು ಮಾಹಿತಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರಿಗೆ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಗುಡ್ ನ್ಯೂಸ್. ಯಾಕಂದರೆ 7ನೇ ವೇತನ ಆಯೋಗ ಏನು ಸೆವೆಂತ್ ಪೇ ಕಮಿಷನ್ ತನ್ನ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಸಿದೆ. ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ವೇತನ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಹಾಗಿದ್ದಲ್ಲಿ ರಾಜ್ಯದಲ್ಲಿ ಮುಂದಿನ ಬೆಳವಣಿಗೆಗಳು ಏನಿದಾವೆ, ರಾಜ್ಯದ ಆರ್ಥಿಕ ಇಲಾಖೆ ಏನು ಹೇಳ್ತಾ ಇದೆ, ಆರ್ಥಿಕ ಇಲಾಖೆ ಯಾವ ರೀತಿಯಾಗಿ ಈ ಒಂದು ಫಿಟ್ಮೆಂಟನ್ನು ಒಂದು ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ರಾಜ್ಯ ಸರ್ಕಾರಿ ನೌಕರರ ಒಂದು ಒತ್ತಡಕ್ಕೆ ಮಣಿದು ಮಾಡಲಿದೆ ಎಂಬುದರ ಬಗ್ಗೆ ಮತ್ತು ಆರ್ಥಿಕ ಇಲಾಖೆಯ ಶಿಫಾರಸುಗಳು ಏನೇನು ಇರಲಿವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿತಾ ಹೋಗೋಣ ಎಂಬುದರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ, ಸೆವೆಂತ್ ಪೇ ಕಮಿಷನ್ ತನ್ನ ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಗೊತ್ತಿರುವಂಥ ಒಂದು ವಿಚಾರ, 27.5% ಏನು ವೇತನ ಹೆಚ್ಚಳಕ್ಕೆ ಶಿಫಾರಸು ನೀಡಿದೆ ಎಂಬುದರ ಬಗ್ಗೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ 27.5ರಷ್ಟು ವೇತನ ಹೆಚ್ಚಳಕ್ಕೆ ತನ್ನ ಶಿಫಾರಸು ಮಾಡಿದೆ ರಾಜ್ಯ 7ನೇ ವೇತನ ಆಯೋಗ. ಜೊತೆಗೆ ನೋಡ್ತಾ ಇದ್ದೀರಾ, ಸಿಎಂ ಏನು ಸಿದ್ದರಾಮಯ್ಯ, ರಾಜ್ಯದಲ್ಲಿ ಒಂದು ಸಿಎಂ ಸಿದ್ದರಾಮಯ್ಯ ವರದಿ ಸ್ವೀಕರಿಸಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ವರದಿ ಸ್ವೀಕರಿಸಿದ್ದಾರೆ. ಹಾಗಿದ್ದಲ್ಲಿ ಒಂದು ರಾಜ್ಯದಲ್ಲಿ ಯಾವ ರೀತಿ ಅಂತ ಒಂದು ಮಾಹಿತಿ ಇದೆ ಅಂದರೆ, 27.5ರಷ್ಟು ವೇತನ ಹೆಚ್ಚಳಕ್ಕೆ ಶಿಫಾರಸು ಮಾಡಿರುವ ಸಿಎಂ ಸಿದ್ದರಾಮಯ್ಯ ಅವರು ವರದಿಯನ್ನು ಸ್ವೀಕರಿಸಿದ್ದಾರೆ. ಆರ್ಥಿಕ ಇಲಾಖೆಯ ಅನುಮತಿಯನ್ನು ಪಡೆದು ಸರ್ಕಾರ ಜಾರಿಗೆ ತರಬೇಕಿದೆ ಈ ಒಂದು ವರದಿ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರ ಬಹಳ ನಿರೀಕ್ಷಿತ 7ನೇ ವೇತನ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಸುಧಾಕರ್ ರಾವ್ ಅವರು ನೇತೃತ್ವದಲ್ಲಿ ಆಯೋಗ ಸಿಎಂ ನಿವಾಸದಲ್ಲಿ ಸಿದ್ದರಾಮಯ್ಯ ಅವರಿಗೆ ವರದಿ ಈಗಾಗಲೇ ನೀಡಿದೆ. ಜೊತೆಗೆ ನಾವು ಆಯೋಗದ ಪ್ರಮುಖ ಶಿಫಾರಸುಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಜ್ಯದಲ್ಲಿ ಯಾವ ರೀತಿ ಅಂತ ಆಯೋಗ ತನ್ನ ಶಿಫಾರಸು ಮಾಡಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಒಂದನೇದಾಗಿ ಕನಿಷ್ಠ ಮೂಲ ವೇತನ, ನೀವು ನೋಡ್ತಾ ಇದ್ದೀರಾ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು. ಕನಿಷ್ಠ ಮೂಲ ವೇತನವನ್ನು 17,000ದಿಂದ 27,000ಕ್ಕೆ ಪರಿಷ್ಕರಣೆ ಮಾಡಲಾಗ್ತಾ ಇದೆ ರಾಜ್ಯ 7ನೇ ವೇತನ ಆಯೋಗದಿಂದ. ಜೊತೆಗೆ ಗರಿಷ್ಠ ವೇತನದ ಬಗ್ಗೆ ತಿಳಿದುಕೊಳ್ಳೋಣ. 2,41,000ಕ್ಕೆ ನಿಗದಿಪಡಿಸಲಾಗಿದೆ ಗರಿಷ್ಠ ವೇತನವನ್ನು. ಜೊತೆಗಾಗಿ ಹೊಸ ವೇತನ ಶ್ರೇಣಿಯನ್ನು 1/7/2022ರಿಂದ ಅನ್ವಯಿಸುವಂತೆ ಜಾರಿಗೆ ತರಬೇಕು. ಯಾವ ರೀತಿ ಅಂದರೆ 1/7/2022ರಿಂದ ಅನ್ವಯಿಸುವಂತೆ ಜಾರಿಗೆ ತರಬೇಕು ಈ ಒಂದು ವೇತನ ಶ್ರೇಣಿಯನ್ನು ರಾಜ್ಯದಲ್ಲಿ 7ನೇ ವೇತನ ಆಯೋಗವನ್ನು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಈಗಿರುವ ನಾಲ್ಕನೇ ಒಂದು ಅಪ್ಡೇಟ್ ನೋಡ್ತಾ ಇದ್ದೀರಾ, ಈಗಿರುವ 400ರಿಂದ 3,100ರ ಬದಲಿಗೆ 650ರಿಂದ 5,000ವರೆಗೆ ಪರಿಷ್ಕೃತ ವೇತನ ನೀಡಬೇಕು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಜನವರಿ 1ರಿಂದ ಜುಲೈನಲ್ಲಿ ವಾರ್ಷಿಕ ಬಡ್ತಿ ದರ ಮಂಜೂರು ಮಾಡೋದನ್ನು ಮುಂದುವರಿಸಬೇಕು ಎಂಬುದರ ಬಗ್ಗೆ, ಕ್ಯಾಲೆಂಡರ್ ವರ್ಷದಲ್ಲಿ ಜನವರಿ 1 ಮತ್ತು ಜುಲೈ 1ರಂದು ವಾರ್ಷಿಕ ಬಡ್ತಿ ದರವನ್ನು ಮಂಜೂರು ಮಾಡೋದನ್ನು ಮುಂದುವರಿಸಬೇಕು ಎಂಬುದರ ಬಗ್ಗೆ ಮಾಹಿತಿ. ಜೊತೆಗಾಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರ ಸ್ಥಳೀಯ ಸಂಸ್ಥೆಗಳು ವಿಶ್ವವಿದ್ಯಾಲಯ ಬೋಧಕೇತರ ಸಿಬ್ಬಂದಿಗಳು ವೇತನ ಶ್ರೇಣಿಯನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಪರಿಷ್ಕರಿಸಿದ ರೀತಿಯಲ್ಲೇ ಪರಿಷ್ಕರಣೆಯನ್ನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗೆ ಮಾಸಿಕ ಪಿಂಚಣಿ ಪ್ರಮಾಣವು ಅಂತಿಮವಾಗಿ ಪಡೆದ ಮೂಲ ವೇತನದ 50% ಮುಂದುವರಿಸುವುದು. 70 ಮತ್ತು 80 ವರ್ಷಿನ ವಯಸ್ಸಿನ ಪಿಂಚಣಿದಾರರ ಮೂಲ ಪಿಂಚಣಿಯ ಹೆಚ್ಚುವರಿ ಶೇಕಡ ನೋಡ್ತಾ ಇದ್ದೀರಾ, ಹೆಚ್ಚುವರಿ ಶೇಕಡ ಎಷ್ಟು? 10ರಷ್ಟು ಒಂದು ಶಿಫಾರಸು ಮಾಡಬೇಕು. ಇಲ್ಲಿ ಸ್ಪೆಷಲ್ ಆಗಿ ಗ್ರೂಪ್ ಸಿ ಮತ್ತು ಡಿ ನೌಕರರಿಗೆ ರಾಜ್ಯ ಗುಂಪು ವಿಮಾ ಯೋಜನೆಯ ಮಾಸಿಕ ವಂತಿಗೆಯನ್ನು 100%, ಹಾಗೆಯೇ ವೃಂದ ಎ ಮತ್ತು ಇ ಬಿ ಮತ್ತು ನೌಕರರಿಗೆ 50%ರಷ್ಟು ಹೆಚ್ಚಿಸುವುದು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದ್ದಾವೆ. ವಾರದಲ್ಲಿ 5 ದಿನಗಳ ಕೆಲಸಕ್ಕೆ ಶಿಫಾರಸುಗಳು ಸಹ ಮಾಡಲಾಗಿದೆ. ರಾಜ್ಯದಲ್ಲಿ ಹೆರಿಗೆ ನೋಡ್ತಾ ಇದ್ದೀರಾ, ಹೆರಿಗೆಗೆ ಸಂಬಂಧಿಸಿದಂತೆ 60 ದಿನಗಳ ಒಂದು ನವಜಾತ ಶಿಶು ಆರೈಕೆಗಾಗಿ ಒಂದು 18 ವಾರಗಳ ಹೆರಿಗೆ ರಜೆ ಶಿಫಾರಸು ಮಾಡಬೇಕು ಎಂಬುದರ ಬಗ್ಗೆ ಒಂದು ರಾಜ್ಯದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಬರ್ತಾ ಇದೆ. ಜೊತೆಗಾಗಿ ಇಂಪಾರ್ಟೆಂಟ್ ಅಪ್ಡೇಟ್ ಏನಿದೆ ಎಂಬುದರ ಬಗ್ಗೆ, ಸರ್ಕಾರಿ ನೌಕರರು 4-5 ತಿಂಗಳು ಕಾಯಲೇಬೇಕಾಗಿದೆ. ಯಾಕೆ ಕಾಯಬೇಕಾಗಿದೆ? ಏನೆಲ್ಲ ಅನಿವಾರ್ಯತೆ ಇದಾವೆ, ರಾಜ್ಯ ಸರ್ಕಾರ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದರೆ, ಒಟ್ಟಿನಲ್ಲಿ ನಾವು 7ನೇ ವೇತನ ಆಯೋಗದ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಅದು ಅಂತೂ ನಿಜ. ರಾಜ್ಯದಲ್ಲಿ 7ನೇ ವೇತನ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ಪಡೆದುಕೊಂಡಿದ್ದಾರೆ. ಈಗ ರಾಜ್ಯದಲ್ಲಿ ಯಾವ ರೀತಿಯಂತ ಒಂದು ಹೊಸ ಅಪ್ಡೇಟ್ ಬರಬೇಕಾಗಿದೆ ಅಂದರೆ, ಸುಧಾಕರ್ ರಾವ್ ಅವರ ನೇತೃತ್ವದ ಈ ಒಂದು ವೇತನ ಆಯೋಗ ತನ್ನ ವರದಿ ನೀಡಿದ ತಕ್ಷಣ ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಈಗ ಈ ಒಂದು ವರದಿಯನ್ನು ರಾಜ್ಯ ಆರ್ಥಿಕ ಇಲಾಖೆ ಒಪ್ಪಿಸಿದ್ದಾರೆ. ಆರ್ಥಿಕ ಇಲಾಖೆ ತನ್ನ ವರದಿಯನ್ನು ಪುನಃ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಪ್ಪಿಸಬೇಕಾಗಿದೆ. ಹಾಗಿದ್ದಲ್ಲಿ ಮತ್ತು ಚುನಾವಣೆಗಳು ರಾಜ್ಯದಲ್ಲಿ 2 ಹಂತದಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ. ಈಗಾಗಲೇ ಒಂದು ಹಂತ ಮುಗಿದಿದ್ದು, ಇನ್ನೊಂದು ಹಂತ ಈಗ ನಡೆಯಲಿದೆ ಮುಂದಿನ ತಿಂಗಳಿನಲ್ಲಿ. ಹಾಗಿದ್ದಲ್ಲಿ ಒಟ್ಟಾರೆಯಾಗಿ ನಾವು ನೋಡೋದಾದರೆ ಸರ್ಕಾರಿ ನೌಕರರು 4-5 ತಿಂಗಳು ಕಾಯಲೇಬೇಕಾಗಿರುವಂಥ ಒಂದು ವ್ಯವಸ್ಥೆ ಬಂದಾಗಿದೆ. ಒಟ್ಟಿನಲ್ಲಿ 7ನೇ ವೇತನ ಆಯೋಗದ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಲಿದೆ. ಸುಧಾಕರ್ ರಾವ್ ಅವರು ಒಂದು ನೇತೃತ್ವದ ಆಯೋಗ ವರದಿ ಸಲ್ಲಿಸಿದ್ದು ಸುಮಾರು 30 ಶಿಫಾರಸುಗಳು ನೀಡಿದೆ ತನ್ನ ವತಿಯಿಂದ. ಜೊತೆಗೆ ಸಿಎಂ ಹಣಕಾಸು ಇಲಾಖೆ ಒಪ್ಪಿಗೆ ಮೇರೆಗೆ ಒಂದು ತರುವುದಾಗಿ ಹೇಳಿದ್ದಾರೆ. ರಾಜ್ಯದಲ್ಲಿ ಹಣಕಾಸು ಇಲಾಖೆ ನೀಡುವಂಥ ಒಪ್ಪಿಗೆ ಮೇರೆಗೆ ರಾಜ್ಯದಲ್ಲಿ ವೇತನ ಆಯೋಗ ವರದಿ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ಹೊಸ ವೇತನ ಪರಿಷ್ಕರಣೆ ಆಗಬೇಕಾದ್ರೆ ನೌಕರರು ಜುಲೈ ಅಥವಾ ಆಗಸ್ಟ್ವರೆಗೆ ಕಾಯಲೇಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಾಗಿದೆ. ಇದರಲ್ಲಿ ಪ್ರಮುಖ ಕಾರಣ ರಾಜ್ಯದಲ್ಲಿ ಏನಂದ್ರೆ ಚುನಾವಣಾ ನೀತಿ ಸಂಹಿತೆ ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದ್ದಾವೆ. ಜೊತೆಗೆ ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ಪರಿಷ್ಕರಣೆ ಮಾಡಬೇಕು, ವೇತನ ಆಯೋಗದ ವರದಿ ಪರಿಷ್ಕರಣೆ ಮಾಡಬೇಕು. ಜೊತೆಗೆ ಚುನಾವಣೆಗಳ ಮುಗಿದ ನಂತರ ರಾಜ್ಯದಲ್ಲಿ ಒಂದು ಶಿಫಾರಸು ಮಾಡಿರುವಂಥ 27.5ನ್ನು ರಾಜ್ಯ ಸರ್ಕಾರಿ ನೌಕರರು ಒಪ್ತಾ ಇಲ್ಲ. ಫಿಟ್ಮೆಂಟನ್ನು ಕನಿಷ್ಠ ಪಕ್ಷ 40%ದಷ್ಟು ನೀಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಸರ್ಕಾರಿ ನೌಕರರ ಸಂಘಟನೆಗಳು, ಸರ್ಕಾರಿ ನೌಕರರು. ಹಾಗಿದ್ದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಹ ಒಂದು ಸಾಫ್ಟ್ ಕಾರ್ನರ್ ಅನ್ನು ತೋರಿಸಿದ್ದಾರೆ. ರಾಜ್ಯದ ನೌಕರರಿಗೆ ಯೋಗ್ಯವಾದಂಥ ಫಿಟ್ಮೆಂಟ್ ಅನ್ನು ನೀಡ್ತೀನಿ, ಹೋದ ಸಲ ಏನೋ 6ನೇ ವೇತನ ಆಯೋಗದ ಅಡಿಯಲ್ಲಿ ನೀಡಿರೋಕ್ಕಿಂತ ಹೆಚ್ಚಿಗೆ ನೀಡ್ತೀನಿ ಅಂತ ಹೇಳಿದ್ದಾರೆ. ಹಾಗಿದ್ದಲ್ಲಿ ಯಾವ ರೀತಿಯಾಗಿ 30%ಗಿಂತ ಹೆಚ್ಚಿನ ಒಂದು ಫಿಟ್ಮೆಂಟ್ ಅನ್ನು ನೀಡುವ ಮುಖಾಂತರವಾಗಿ ಸರ್ಕಾರಿ ನೌಕರರ ಒಂದು ಬೆನ್ನಿಗೆ ನಿಲ್ತಾರೆ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರು ಕಾದು ನೋಡಬೇಕಾಗಿದೆ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಇದೊಂದಾಗಿತ್ತು ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಹೊಸ ಅಪ್ಡೇಟ್ಸ್ ಮತ್ತು ಯಾವ ರೀತಿಯಾದಂಥ ಒಂದು ಅನಿವಾರ್ಯತೆಗಳಿದ್ದಾವೆ, ರಾಜ್ಯ ಸರ್ಕಾರ ಏನು ಹೇಳ್ತಾ ಇದೆ, ಸರ್ಕಾರಿ ನೌಕರರು ಏನು ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿ ಇರುವಂಥ ಒಂದು ಆರ್ಥಿಕ ಇಲಾಖೆಯ ಯಾವ ರೀತಿಯಂಥ ಒಂದು ಕ್ರಮ ಕೈಗೊಳ್ತಾ ಇದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ. ನಿಮ್ಗೇನು ಅನಿಸುತ್ತೆ, ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ ನೀಡಬೇಕು ಎಂಬುದರ ಬಗ್ಗೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಬಂದು. ಎಲ್ಲರಿಗೂ ಧನ್ಯವಾದ.